ಉಳ್ಳ ಬೀಜಾಸುರಂ ಜನ್ಮಂ ಕರ್ಮಂ ಸರ್ವೇ ದಿವ್ಯಂ ತತ್ತದಿಹಂ ಪುನರ್ಜನ್ಮಂ ಕರ್ಮನಾಶನಂ ಶತಕಾಲಂ ಕರ್ಮನಾಶನಂ. ಅಹಂ ಬ್ರಹ್ಮಾಸ್ಮಿ, ಅಹೋ ಬ್ರಹ್ಮಾಸ್ಮಿ. तीनों लोक का राज, 10 सिर वाले का महाज्ञानी, वीरों का वीर, असुरों का महाराज। असुरों का महाराज, लंकाधिपति, मुझे रावण रावण कहता है। रावण को मरने के लिए समुद्र पर पल करना पड़ता है और मुझे रावण को मरने के लिए एक बड़ा जिगर भी होना चाहिए। ఇప్పుడు నేను విశ్వేతర విజేతను. విధి రాసిన రాతను మార్చి నా మొదటి రాతను నానే రాసుకున్న మరో బ్రహ్మను. నా ముందే మనుషులు పుట్టుతారు, పెరుగుతారు, మట్టిలో కలిసిపోతారు. కాలై తస్మై నమః. ಇಡೀ ಸೃಷ್ಟಿಯೇ ನನ್ನ ಕಾಲದ ಮೇಲೆ ನಿಂತಿದೆ. ಇದನ್ನು ಬದಲಿಸ ಭೂಪ ಪ್ರಣಯ ಪ್ರಣಯಾಂತಕ ಪ್ರಣಯ ಪ್ರಣಯ ರುದ್ರನೇ. ಸತ್ಯ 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 ಸತ್ಯ. ಸತ್ಯಕ್ಕಾಗಿ ಹೋರಾಡಿದ ಸತ್ಯ ಹರಿಶ್ಚಂದ್ರ ಪ್ರಾಣ ಕಾಯಲು ಹೋದ. ಧರ್ಮಕ್ಕಾಗಿ ಹೋರಾಡಿದ ಧರ್ಮರಾಯ ಮೋಸದ ಜೂಜಿಗೆ ದ್ರೌಪದಿಯನ್ನೇ ಪಣಕ್ಕಿಟ್ಟ. ಆ ಅಖಂಡ ಭೂಮಂಡಲದಲ್ಲಿ ಅರ್ಜುನನಿಗಿಂತ ಶ್ರೇಷ್ಠ ಧನುರ್ಧಾರಿಯಾಗುತ್ತೇನೆಂದು ತಿಳಿದ ದ್ರೋಣಾಚಾರ್ಯ ಏಕಲವ್ಯನ ಹೆಬ್ಬೆರಳನ್ನೇ ಕತ್ತರಿಸಿದ. ತಂದೆಗೆ ಕೊಟ್ಟ ಮಾತಿನಂತೆ ನಡೆದ ಶ್ರೀರಾಮಚಂದ್ರನನ್ನೇ ಅಳವಿಗಟ್ಟಿದರ. ನ್ಯಾಯ ನೀತಿ ಎಂದ ಭಗತ್ ಸಿಂಗನನ್ನೇ ಪುರುಷರು ಗಲ್ಲಿಗೇರಿಸಿದರು. ಈ ಕಲಿಕಾಲದಲ್ಲಿ ಮೋಸ ವಂಚನೆಗಳಿಗಿರುವ ಬೆಲೆ ನ್ಯಾಯ ನೀತಿ ಗೆಲ್ಲಿದೆ. ಸತ್ಯ ಧರ್ಮಗಳೆನ್ನುತ್ತಾ ಹೋದರೆ ಆಗಿನ ತ್ರೇತಾಯುಗದಿಂದ ಹಿಡಿದು ಈ ಕಲಿಗಾಲದವರೆಗೂ ನಾ ಕಾಣಲಿಲ್ಲ ನೆಲೆ. ಅದಕ್ಕೆ ನಾ ಸೃಷ್ಟಿಸಿರುವ ಹೊಸದೊಂದು ಕಲೆ. ಆ ಕಾಲಚಕ್ರಕ್ಕಿದೆ ಇದೆ ಈ ಕಲಿಕಾಲದಲ್ಲಿ ಬೆಲೆ. ಸತ್ಯ ಧರ್ಮಗಳೇ ನನ್ನ ಎದುರಾಳಿ, ನ್ಯಾಯ ನೀತಿಯೇ ನನಗೆ ಕಾಡುವ ವೈರಿ. ಕುತಂತ್ರವೇ ನನ್ನ ಕೈಯಲ್ಲಿರುವ ಬಿಲ್ಲು, ಮೋಸ ವಂಚನೆ ಕಾಮ ಕ್ರೋಧ ಮದ ಮತ್ತರಗಳೇ ನನ್ನ ಬಿಲ್ಲಿನಿಂದ ಬರುವ ಬತ್ತಣಿಕೆ ಬಾಣಗಳ. ಅಲಂಕಾರವೇ ನನ್ನ ಅಂಗೈಲಿನ ತಿಲಕ, ಮೋಸ ವಂಚನೆಗಳೇ ನನ್ನ ದಿನನಿತ್ಯದ ಅಲಂಕಾರ, ಕಾಮ ಕ್ರೋಧಗಳೇ ನನ್ನ ಝಂಕಾರ. ಆ ಶಿವನ ಕಂಠದಲ್ಲಿದ್ದ ವಿಷ ಈ ಪ್ರಳಯ ರುದ್ರನ ರಕ್ತದ ಕಣ ಕಣದಲ್ಲಿ ತುಂಬಿದ ಪೌರುಷ, ಆಕಾಶಕ್ಕಿದ ನಕ್ಷತ್ರಗಳ ಸಿಂಗಾರ, ಈ ಪ್ರಳಯ ರುದ್ರನ ಅಂತರಾಳದಲ್ಲಿ ತುಂಬಿದ ಕೆಳಕುಗಳ ಚಿತ್ತಾರ. ಪಂಚಭೂತಗಳೇ ನನ್ನ ಕೈಯಲ್ಲಿರುವ ಮುಷ್ಟಿ, ನವಗ್ರಹಗಳೇ ನನ್ನ ಸಿಂಹಾಸನದ ಮೆಟ್ಟಲುಗಳು, ಅಷ್ಟ ದಿಕ್ಕುಗಳೇ ನನ್ನ ಶ್ರೀರಕ್ಷೆ, ಅಷ್ಟ ದಿಕ್ಪಾಲಕರೇ ನನ್ನ ಸಹಚರರು. ಬ್ರಹ್ಮ ಬ್ರಹ್ಮ ಸೃಷ್ಟಿಸಿದ, ಬ್ರಹ್ಮ ಸೃಷ್ಟಿಸಿದ ಸೃಷ್ಟಿಯ ಬ್ರಹ್ಮಾಂಡವೇ ನನ್ನ ಆರ್ಭಟ.
గుర్రానికి కాడ్లో బలం, బలం, సింహానికి నోట్లో బలం, గరుడ పక్షికి కంఠలోని బలం, ఈ ప్రళయ రుద్రానికి ఒళ్ళంతా బలమే. ಇದೇ ಊರಿನ ಖಳನಾಯಕ ಮದಕರಿ ನಾಯಕ ಜನಾಂಗದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪನ ಕೆಚ್ಚದೆಯ ಅಭಿಮಾನಿ, ಗಂಡುಗಲಿಗಳ ಗಂಡು, ದಂಡು ಆನೆಗಳ ದಂಡ ನಾಯಕ, ಹಿಂಡು ಸಿಂಹಗಳ ಬೇಟೆಗಾರ, ದೆಹಲಿ ಸುಲ್ತಾನರ ಆಸ್ಥಾನದಲ್ಲಿ ಮದವೇರಿದ ಆನೆಯನ್ನು ಮದವಡಗಿಸಿ ಸುಲ್ತಾನರಿಂದಲೇ ಮದಕರಿ ಎಂದು ಬಿರುದು ಪಡೆದು 77 ಪಾಳೆಗಾರರ ಆದಿನಾಯಕ. ಅಂತದ್ರಲ್ಲಿ ಕಚಿತ್ ನನ್ನಂತರಂಗದ ಶತ್ರುವಾದ ಆ ಪ್ರತಾಪನಿಂದ ನನಗೆ ಸವಾಲ್. ನನ್ನ ವಿರುದ್ಧ ಹೋರಾಡಿದರೆ ನಿನ್ನ ರುಂಡವನ್ನೇ ಛಿದ್ರ ಛಿದ್ರ ಮಾಡುವ ಚತುರ ಚಾಣಾಕ್ಷ ಕಣೋ ಈ ಕಳಿಂಗ ಘಟಸ. ನಿನ್ನ ಮಿತಿ ಮೀರಿದ ಸಕ್ಕನ್ನು ಮುರಿದು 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 ನಿನ್ನ ಸರ್ವ ಆಸ್ತಿಗೂ ನಾನು ಅಧಿಪತಿ ಆಗಲಿಲ್ಲ. ನನ್ನ ಹೆಸರು ಕೆರಳಿದ ಜಯಸಿಂಹನೇ ಅಲ್ಲ. ನಾನಾಡುವ ಕುತಂತ್ರದ ರಾಜಕೀಯ ಆಟದಲ್ಲಿ ನಿನ್ನ ಶಿರವೆಂಬ ಲಾಳವನ್ನು ಉರುಳಿಸದೆ ಹೋದರೆ ಅಖಂಡ ಸಾಮ್ರಾಜ್ಯದ ಅಧಿಪತಿ ಕುತಂತ್ರದ ಕುಬೇರ ಈ ಪ್ರಣಯ ರುದ್ರನೇ ಅಲ್ಲ. My name is Pranaya Rudra. My user name Swami Shivaswami. எனக்கு பேரு ಪ್ರಣಯ ರಾಜನೇ இல்லை. ಮೇರಾ ನಾಮ್ ಹೈ ಪ್ರಣಯ ರುದ್ರ. और का अलग नाम है प्रणय रुद्र. आज बाजा को गाँव का 10 लोगों को हाथ उठाने बुलाया। मेरे सामने हाथ जोड़ के मांगने वाली राजकीय पक्ष यही गांव का एक सुंदर वदन वाली लड़कियों से इतना दर्जन का कारबार करने वाली है।
ಪರಮೇಶಿ, ಲೈ ಪರಮೇಶಿ, ನಾನು ಕಳಿಸಿದ ಆ ಪ್ರತಾಪನ ಡೀಲ್ ಏನಾಯಿತು?
ಸಾಹೇಬ್ರ.